ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮುದೂರ್ ಮಹಾರಾಜ ನಮೋ ನಮಃ.
ಬಾರಿಸ್ತೇನೆ ಈಗ. ಅಧಿಕ ಪ್ರಸಂಗಿ ಎಂತದ್ದು? ಮಧುಮಾಯಾಪುರದ ದೊರೆಗೆ ನಮಸ್ಕಾರ.
ಅದೇ ಮುದೂರ್ ಮಹಾರಾಜರ.
ಮಧುಮಾಯಾಪುರ.
ಅದೇ ಅದೇ ಮಹಾರಾಜರೇ. ಅಡ್ಡ ಬಿದ್ದೆ, ಅಡ್ಡ ಬಿದ್ದೆ, ಅಡ್ಡ.
ಒಳ್ಳೆದಾಗಲಿ ಹೇಳಿ.
ಬಡಿಯೋ ಬರಾಕ್ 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 ಬರಾಕ್.
ಪರಾಕು ಪರಾಕು ಜಿಯ.
ಹಾ, ಬರಾಕ್ ಬಂದಿರು ಪ್ರೇಮಿ. ಕಿರುಕುಳ ಕಿರುಕುಳ ಕಿರುಕುಳ.
ನಿಮ್ಮ ಊರಿಂದಲೇ ಕಿರುಕುಳವ?
ನಮ್ಮಳ ಕಿರುಕುಳ ಆದ್ರೆ ನಾವು ನಾವೇ ಪರಿಹಾರ ಮಾಡ್ಕೊಳ್ತೇವೆ ಬಡಿಯೋ. ನಮ್ಮೊಳಗಾದ ಕಿರುಕುಳ ಅಲ್ಲ.
ಮತ್ತೆ?
ಉಪವನದಲ್ಲಿ ನಾವು ಕಾಯ್ತಾ ಇದ್ದವು.
ಉಪವನವನ್ನ?
ಹೌದು. ನೀವೇ ಹೇಳಿದ್ದು ನೆನ್ಪುಂಟು, ಕಸಿತ್ ನಾಸ್ತಿ ದುರ್ಭಿಕ್ಷಂ.
ಯಾರ ಕೈಯಲ್ಲಾದ್ರೂ ಇದ್ರು ಕಸ್ಕೊಳ್ತೀನಿ.
ಯಾವ್ದಲ್ಲ? ಅದೇ ತರ ಕೃಷಿ.
ಕೃಷಿತೋ ನಾಸ್ತಿ ದುರ್ಭಿಕ್ಷ.
ಹಾ, ಅದೇ ಅದೇ. ಕೃಷಿ ಮಾಡುವುದರಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಫಲ ಕೃಷಿಯಲ್ಲಿ ಸಿಗ್ತದೆ ಅಂತ ಹೇಳಿದೆ. ನಾನು ಅದಕ್ಕೆ ಮನೆ ಮೇಲೆ ಕಬ್ಬು ಹಾಕಿದೆ ಇವತ್ತು.
ಮನೆ ಮಾಡಬೇಡ.
ಯಾಕೆ ಹೊಡೆದಲ್ಲ, ಮನೆ ವಿಶಾಲ ಜಾಗದಲ್ಲಿ.
ವಿಶಾಲವಾದಂತ ಜಾಗ. ಮನೆಯ ಮೇಲ್ಭಾಗದಲ್ಲಿ.
ಒಂದೊಂದು ಕಬ್ಬು ಅಂದ್ರೆ ಇಷ್ಟಿಷ್ಟು ದ್ವಾರ, ಇಷ್ಟಿಷ್ಟು ಉದ್ದ.
ಅದು ಹಿಂದೆ ಮುಂದೆ ಆದದ್ದು ಯಾವತ್ತೆ?
ಬಡಿಯ, ನಿಮ್ಮನ್ನು ನೋಡ್ತಾ ಇದ್ನ, ನೋಡುವಾಗ ಉದ್ದ ತೋರ ಆಯ್ತು, ದ್ವಾರ ಉದ್ದ.
ನಾನು ವಿಕೃತಿಯಾಗಿ ಕಾಣ್ತಾನೆ.
ಹಾಗಲ್ಲ ಒಡೆಯ.
ಮತ್ತೆ?
ಇಲ್ಲಿವರೆಗೆ ನಿಮ್ಮನ್ನು ನೋಡ್ಲಿಲ್ಲ, ಅಪರೂಪಕ್ಕೆ ಯಾರು ಬರುವುದು. ಹಾಗಾಗಿ ಇಷ್ಟಿಷ್ಟು ಉದ್ದ, ಇಷ್ಟಿಷ್ಟು ದ್ವಾರ. ಇವತ್ತು ನಾಳೆ ಕಡಿಬೇಕಂತ ಆಲೋಚನೆ ಮಾಡಿ ಒಡೆಯ. ಅದಕ್ಕೂ ಹಾನಿ ಈಗ.
ಹೌದಾ?
ಹೌದು.
ಯಾರಿಗೆ?
ಮಂಜ.
ಒಡಿಯೋ, ಕಬ್ಬಿನ ತೋಟಕ್ಕೂ ಹಾನಿ ಈಗ.
ಹಾ.
ಕಬ್ಬೆಕ್ಕು ಕಬ್ಬೆಕ್ಕು.
ಕಬ್ಬೆಕ್ಕು.
ಹಾ, ತಲೆ ಬಿಡು, ಬುಡ ಬಿಡು, ಮಧ್ಯ ಜಿಣ್ಣೆ ಬಾಯಿ ಕೊಡು, ನೆಪ ನೆಪ ಚಪ ಚಪ ತಿನ್ನೋ ಜಾಗ ಬಿಡು.
ಹಾ. ಹಾ.
ಈಗ ಕಬ್ಬಿನ ತೋಟ ಇಲ್ಲ, ಈಗ ಪ್ರಾಣಿಯೂ ಬರುದಿಲ್ಲ.
ಎಲ್ಲ ನಾಶ ಆಗಿ ಹೋಯ್ತು. ಗಡ್ಡೆ ಗೆಣಸೆಲ್ಲ ಹೇಗುಂಟು?
ಈ ಗಡ್ಡೆ, ಈ ಗಡ್ಡೆ, ಈ ಗಡ್ಡೆ, ಈ ಗಡ್ಡೆ
ಹಾ. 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 ಎಲ್ಲ ಅಭಿನಯದಲ್ಲೇ ಮುಗಿಸಿಬಿಟ್ಟಿಯಲ್ಲ.
ಹೆಸರುಂಟು.
ಹಾ, ಯಾವುದು?
ಇದು ಸರ್ವಣ್ಣನ ಗಡ್ಡೆ.
ಸುವರ್ಣ ಗಡ್ಡೆ.
ಹಾ, ಅದೇ ಅದೇ.
ಹಾ.
ಇದು ಮರ್ಸಣ್ಣನ ಗಡ್ಡೆ.
ಮರಸನ ಗಡ್ಡೆ.
ಹಾ, ಇದು ನಿಮ್ ಗಣಸರ ಗಡ್ಡೆ.
ಹಾ. ಏಯ್! ಗೆಣಸಿನ ಗಡ್ಡೆ.
ಹಾ, ಅದೇ ಅದೇ.
ಹಾ.
ಹಾ, ಇದು ಸಾಂಬ್ರಾಣಿ. ಹೌದು, ಅದಕ್ಕೆ ಶುಕ್ರಣ್ಣ.
ಹಾ. ಏನೇನು ಹೇಳುವುದಕ್ಕೆ ಹೋಗಬೇಡ.
ಅಲ್ಲ ಬಡಿ,
ಒಂದು ಅಕ್ಷರ ಹೆಚ್ಚು ಕಡಿಮೆ ಆದ್ರೆ ಏನೋ ಆಗ್ತದೆ.
ಅಲ್ಲ ಶುಕ್ರಣ್ಣ, ಶುಕ್ರಣ್ಣ.
ಹಾ. ಶುಕ್ರ.
ಹಾ, ರಾಯರೇ ಹಂದಿ,
ಹಾ. ರಾಯರು ಹಂದುದಲ್ಲ, ನೀನು ಹಂದ್ಬೇಕೀಗ.
ರಾಯರೇ ಹಂದಿ,
ರಾಯರೇ ಹಂದಿ ಬಂದದ್ದು.
ರಾಯರೇ ಹಂದಿ. ಹಾ, ರಾಯರೇ ಅಲ್ಲ ಹಂದಿ.
ನಿನ್ ಕರ್ಮ. ಮುಂದುವರ್ಷ.
ಹಾ, ಹಂದಿ ಬಾಯಿ ಒಳಗೆ ಎರಡು ಪೋರೆ, ಏರಿ ಮೇಲೆ ಗೆರೆ ಬಿಡು, ನುಣ್ಸೆಲ್ಲ ಮೇಲ್ ಬೀಳ್ತದೆ, ನೆಪ ನೆಪ ತಿನ್ನುವುದು ಜಾಗ ಬಿಡು, ಗಡ್ಡೆ ಗಣಸೆಲ್ಲ ಹೋಯ್ತು, ಅದು ಹೋಯ್ತು.
ಹಾ. ಹಾ. ಹ್ಮ್. ಹಾ. ಹಾ. ಅದು ಹೋಯ್ತು. ಹಾ.
ಓ ಇವ ಬಾಳೆ ತೋಟ ನೋಡ್ಕೊಂಡಿದ್ದ, ದಿನಾ ಸಗಣಿ ಹಾಕೋದು ಇವ.
ಹಾ. ಹ್ಮ್. ನೀರು ಬಿಡ್ತಿದ್ದೀವ.
ಬೆಚ್ಚ ಬಿಡ್ತೆ ಗಾಳಿ ಅಟ್ಟೆ ನೀನಂದಲ್ಲ ನೀರು ಬಿಟ್ಟಿದ್ದ.
ನಾವು ಸತ್ಯ ಹೇಳ್ದೆ.
ಅದೆಲ್ಲ ಒಡೆಯ.
ಹಾ.
ಅಂದ್ರೆ ಬಾಳೆ ತೋಟಕ್ಕೆ ನೀರು ಗೊಬ್ಬರ ಹಾಕಿ ವ್ಯವಸ್ಥಿತವಾದ ವ್ಯವಸ್ಥೆಯಲ್ಲಿದ್ದ.
ನೀರು ಗೊಬ್ಬರ ಹಾಕಿ. ಹಾ. ಹಾ.
ಅದರಲ್ಲೂ ನೀವು ಹೇಳಿದ್ರಲ್ಲ, ರಸಬಾಳೆ, ಕರಿಬಾಳೆ, ಪುಟ್ಟಿ ಬಾಳೆ, ಹಾ, ಇದೆಲ್ಲ ನೋಡ್ಕೊಂಡಿರ್ಬೇಕು.
ಹ್ಮ್. ಹಾ. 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 ಪುಟ್ಟ ಬಾಳೆ. ಹಾ. ಹ್ಮ್.
ಅದರಲ್ಲಿಯೂ ರಸಬಾಳೆ ಬಹಳ ಒಳ್ಳೆಯದು.
ಹಾ.
ನನ್ನ ದೇಹಕ್ಕೆ ಯಾಸ ಆದ್ರೆ, ದೇಹಕ್ಕೆ ಯಾಸ ಆದ್ರೆ, ಆದ್ರೆ ಉಷ್ಣ ಆದ್ರೆ ಅದು ಬೇಕು.
ಯಾವ್ದು? ಆಯಾಸ ಆದ್ರೆ, ಹಾ. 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 ಯಾವುದು?
ಬಾಳೆಹಣ್ಣು,
ಯಾವ ಬಾಳೆ?
ರಸಬಾಳೆ.
ರಸಬಾಳೆ ತಂಪದು.
ಮತ್ತೆ ಭಯಂಕರ ಥಂಡಿ ಇವ.
ಯಾರು ಹೇಳಿದ್ದು?
ನಾನೇ ತಿಂದಿದ್ದು ಮೊನ್ನೆ, 3 ದಿನ ಜ್ವರ ಬಂದಿತ್ತು.
ಕರ್ಬಾಳೆ ತಂಪು.
ಹೌದೇ?
ಹಾ.
ಅದೇ ಅದು ಅಡ್ಡಿಲ್ಲ, ಅದು ಎಲ್ಲ ವ್ಯವಸ್ಥೆ ಮಾಡಿದ್ದೆ.
ಹಾ.
ಅದಕ್ಕೂ ಹಾನಿ ಈಗ.
ಯಾವ್ದ್ರಿಂದ?
ಆಣೆ.
ಗಿಡ ಮರಗಳ ಗಿಡ ಮರಗಳ.
ಒಡಿಯ ಬಾಳೆ ತೋಟಕ್ಕೂ ಪ್ರಾಣಿ.
ಯಾವ ಪ್ರಾಣಿ?
ಆನೆ.
ಆನೆ.
ಇವ ನೋಡುವಾಗ 4 ಆಣೆ ಇತ್ತು. ನಾನು ನೋಡಿದೆ. ನಾನು ನೋಡುವಾಗ 8 ಆಣೆ ಆಯ್ತು. ಅವ ನಾನು ಒಟ್ಟಿ ನೋಡುವಾಗ 12 ಆಣೆ ಆಯ್ತು.
ನಿನಗೆ ಅದೇ ಆದದ್ದು ಈಗ.
ಹೌದು, ಊರ್ ಮೇಲೆ ಹೋಗ್ತಾ ಗೊತ್ತಲ್ಲ, 10-12 ಆನೆ ಬರು.
ಎಲ್ಲ ಹಿಂದೆ ಮುಂದೆ ಆಗ್ತದಲ್ಲ. ಅದೇ.
ಬಾಳೆ ತೋಟದ ಸುಳು, ಬಾಳೆ ಗಿಡಕ್ಕೆ ಉಂಡಿಗೆ ಹುಲ್ಲು ಹಾಕುವ.
ಯಾವುದು?
ಉಂಡಿಗೆ ಹುಲ್ಲು.
ಸೊಂಡಿಲು.
ಬಾಳೆ ಗಿಡ ಮೇಲೆ ಎತ್ತು, ನೆಲಕ್ಕೆ ಬಡಿಯುವುದು, ಕಾಲಿನಿಂದ ತುಳಿಯುವುದು, ಈಸಿ ಈಸಿ is ಕಣ್ಣು ತಿನ್ನುವುದು.
ವಿಶೇಷ ತಿನ್ನೋದು.
ಒಡಿಯ, ಎಳೆ ಬಾಳೆ ಗಿಡ ಮುರಿದು ಕೆಳಗೆ ಬಿಟ್ರೆ ಯಾರಿಗೆ ಪಚ ಪಚ ಆಗುದಿಲ್ಲ.
ಏನ?
ಎಳೆ ಬಾಳೆ ಗಿಡ ಮುರಿದು ಕೆಳಗೆ ಬಿಟ್ರೆ ಯಾರಿಗೆ ಪಚ ಪಚ ಆಗುದಿಲ್ಲ.
ಯಾರಿಗೂ ಪಶ್ಚಾತ್ತಾಪ ಆಗುವುದಿಲ್ಲ. ಪಶ್ಚಾತ್ತಾಪ. ದೊಡ್ಡ ಶಬ್ದಕ್ಕೆಲ್ಲ ಬಾಯಿ ಹಾಕ್ಬೇಡ ನೀ.
ಒಡಿಯ, ಅಲ್ಲ, ಅದು ಹೋಯ್ತು.
ಜೀರ್ಣ ಆಗುದಿಲ್ಲ ನೀ.
ಒಡಿಯ, ಹಣ್ಣು ಹಾಕುವ ಹಣ್ಣು ಹಾಕುವ.
ಯಾವುದು? ಹಣ್ಣು ಹಂಪಲು. ಅದೇ ಹೇಗುಂಟು ಈ ವರ್ಷ? ಅದೇ ಹೇಗುಂಟು?
ಬಹಳ ಒಳ್ಳೆ ಉಂಟು. ಇವನು ನಾನು ಕೆಳಗಿರುವುದು ಹೋದ್ರೂ ಹೋಗ್ಲಿ, ಮೇಲಿರುವುದಾದ್ರೂ ರಕ್ಷಣೆ ಮಾಡ್ಕೊಂಡಿರುವ ಅಂತ ಆಲೋಚನೆ ಮಾಡಿ ಅದಕ್ಕೆ ನಡ್ಕೊಂಡು ಬರುವ ಪ್ರಾಣಿ ಅಲ್ಲ, ಹಕ್ಕಿ ಪಸ್ಕಿ.
ಮತ್ತೆ?
ಹಕ್ಕಿ ಪಕ್ಷಿಗಳೆಲ್ಲ ಬಂದು ಕೊಕ್ಕಿನಿಂದ ಕುಕ್ಕಿ ತಿಂತವೆ. ಹಕ್ಕಿ ಪಕ್ಷಿಗಳೆಲ್ಲ, ಹಕ್ಕಿ ಪಕ್ಷಿಗಳೆಲ್ಲ, ಹಕ್ಕಿ ಪಕ್ಷಿಗಳೆಲ್ಲ ಬಂದು ಕುಕ್ಕಿನಿಂದ ಕುಕ್ಕಿ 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 ಕುಕ್ಕಿನಿಂದ ಕುಕ್ಕಿ. ಹಕ್ಕಿ ಪಕ್ಷಿಗಳೆಲ್ಲ ಬಂದು ಕುಕ್ಕಿನಿಂದ ಕುಕ್ಕಿ ತಿಂತವೆ.
ಅಯ್ಯ, ಹಣ್ಣು ಹಂಪಲಿಗೂ ದೋಷ ಉಂಟು.
ಹ್ಮ್.
ಪಸ್ಕಿಗಳು, ಹಕ್ಕಿ ಪಸ್ಕಿ.
ಹಕ್ಕಿ ಪಕ್ಷಿಗಳು.
ಒಂದೆರಡು ಜಾತಿ ಅಲ್ಲ, ಗುಮ್ಮ ಕುರುವಂಟ ಟಿಟ್ಟಿರಿ ಅವಲಕ್ಕಿ ಮುಂಡಕ್ಕಿ ಪಾಯಸ ಗಂಡ ಬೇರೆ ಉಂಡ.
ಮತ್ತೆ ಬಹುಶಃ ಗಂಡ ಹೆಂಡತಿ ಜಗಳ ಆಗಿದೆ.
ಮೊನ್ನೆ ಬಾಗಿಲು ಹಾಕೊಂಡು
ಬೇರೆ ಅಡುಗೆ ಮಾಡ್ತಾ ಇದ್ದಾರ ಅಂತ. ಗಂಡ ಬೇರುಂಡ.
ಅವು ಬರುವಾಗ ಲೆಕ್ಕಾಚಾರವೇ ಇಲ್ಲ. ನಾನು ಲೆಕ್ಕ ಮಾಡ್ಬೇಕಂತ ಕೂತ್ಕೊಂಡಿದ್ದೆ, ಸಾಹೇಬ್ರ ಕಟ್ಟೆಯಲ್ಲಿ ಹಂಡ ಕುಡ್ಕೊಂಡು ಬಂದು.
ಅಲ್ಲಿ ಮಾತ್ರ ಸಿಗುವುದು ಅದು.
ಗೂಡಂಗಡಿ ಹಿಂದ್ಬದಿಯ ಕೊಡ್ತೀವಿ.
ಮಾರಾಟ ಮಾಡುದು ನೀನೆಯ?
ಆಮೇಲೆ
ಸಾವಿರ ಗಟ್ಟಲೆ ಹಿಂಡು ಕೂಡಿಕೊಂಡು.
ಕೂತ್ಕೊಂಡು ಲಾಕಿ ಜಬ್ರ ಮೇಲೆ ಬಸ್ಕ ಕೂತ್ಕೊಂಡು ಬೆಳಿತಾದ ಹಣ್ಣೆಲ್ಲ ಪಸ್ಕ ಬಿದ್ದೋಯ್ತು.
ಹೋಯ್ತು.
ಆಚೆ ಈಚೆ ತಿರುಗುವಾಗ ಕಾಲಿನಲ್ಲಿ ಗೂರು.
ಕಾಲು ಗುರುಗಳು.
ಕಾಯೆಲ್ಲ ಭಕ್ತಿಯಾಗಿ ಹೋಯ್ತು. ಹೂ ಮಿಡಿ ಪುಷ್ಕ, ಹೂ ಮಿಡಿ ಪುಷ್ಕ.
ಹೂ ಅಂದ್ರೆ ಅಂತದ್ದು, ಪುಷ್ಪ ಅಂದ್ರೆ ಅಂತದ್ದು.
ಹೂ ಅಂದ್ರೆ ಸಂತಾನ, ಪುಷ್ಕ ಅಂದ್ರೆ ದೊಡ್ಡದು.
ಎರಡು ಒಂದೇ ಯಾಕೆ?
ನಾನ್ ನೋಡಿದ್ದೆ.
ಎರಡು ಒಂದೇ.
ಅಲ್ಲ.
ಎರಡು ಒಂದೇ.
ಅಲ್ಲ.
ಎರಡು.
ನಂಗೆ ಟೈಮ್.
ನೀನು ಕಲ್ತು ಗರಡಿ ಯಾವ್ದು?
ಗೋಳೆಗರಡಿ.
ನೀನು ಅಲ್ಲಿಗೆ ಹೋಗಿ ಒಳ್ಳೇದು. ಬಹುಶಃ ಅಲ್ಲೇ ದೋಷ ಉಂಟು ನಿನಗೆ.
ಹೂ ಅಂದ್ರೆ ಸಂಜೆ, ಪುಷ್ಕ ಅಂದ್ರೆ ದೊಡ್ಡದೆ.
ನೀನು ಹೆಸರಿಟ್ಟದ್ದು.
ಅವನ್ನ ಅಯ್ಯೋ, ಒಂದು ಜಾತಿ ಎರಡು ಜಾತಿ ಅಲ್ಲ ಅಯ್ಯ, ಅವಲಕ್ಕಿ, ಜಗ್ಗುಲಿ, ಮುನ್ಕೊಳ್ಳಿ, ಇದೆಲ್ಲ ಬರು. ಒಂದು ದ್ರಾಕ್ಷಿ ಚರ್ಮ ಬಸ್ಕ ಕೂತ್ಕೊಂಡು ಕೂತ್ಕೊಂಡು ರಭಸದಲ್ಲಿ.
ಪುನಃ ಅಲ್ಲಿಗೆ ಬಂದಿಲ್ಲ ನೀನು.
ಅಲ್ವಾ, ರಭಸದಲ್ಲಿ ಆ ಪಕ್ಷಿಗಳೆಲ್ಲ ಬರುವುದು ಯಾವುದು?
ಯಾವುದು?
ಮೇಲಿಂದ. ಹಾಗಾಗಿ ಅಲ್ಲಿ ಬಂದು ಕೂತ್ಕೊಂಡು ಕೂತ್ಕೊಂಡು ರಭಸದಲ್ಲಿ ಹಣ್ಣೆಲ್ಲ ಹೋಗುದು. ಬಡಿಯ, ಈಗ ಮನ ನೋಡಿದ್ರೆ ಮತಾಂದ ಆಗುಂಟು.
ಈಗ ಈಗ ನಾನೇನ್ ಮಾಡ್ಬೇಕು?
ಜೀಯ ಮೃಗಪಕ್ಷಿಗಳ ಬಾಧೆಯು, ಜೀಯ ಮೃಗಪಕ್ಷಿಗಳ ಬಾಧೆಯು ಕಾಯಲಸಗಳವು
ಕಾಯಲು ಉದ್ದಿಂದಾಸಿ
ಕಾಯಲಸಗಳವು ದೊರೆರಾಯ ಚಿತ್ತೈಸು.
ನಮಗೆ ದೊರೆರಾಯ ಚಿಪ್ಪಡ್ಸು.
ದೊರೆರಾಯ ಚಿತ್ತೈಸು ವಿಪಿನ ಬೆಳಗ್ಗೆ. ಆ ಆ, ಆ.
ಇವ ಒಬ್ಬ ಹೋದ.
ಯಾರು?
ಬಾಯ್ ಕಳೆದಿಲ್ಲ.
ಆಲೋಪನೆ ಆಲೋಪನೆ.
ಆಲಾಪನೆ ನೀನ್ ಮಾಡುವುದು?
ಹೌದವೇ.
ಆ ಶ್ರುತಿಗೆ ನಿನ್ನ ಸ್ವರ ಹೋಗ್ತದ?
ಯಾರದ?
ನಿನ್ನದ್ದು.
ಮೇಲೆ ಹತ್ತಿ ಕೂತ್ಕೊಂಡು ನಾನು.
ಅಪ್ಪ ಸ್ವರದ ಮುಂದೆ.
ಹೊಡಿಯ, ಇಲ್ಲಿವರೆಗೆ ವನ ನೋಡ್ಕೊಂಡು ಸಂತೋಷದಲ್ಲಿ ಕಾಲು ಕಳೀತಾ ಇದ್ದೆವು. ಈಗ ವನ ನೋಡಿದ್ರೆ ಏನು ಸುಖ ಇಲ್ಲ. ನಿಮ್ಮ ಹತ್ರ ದೂರಿರ್ತೇವೆ. ವಿಷಯ ಹೇಳಿದ ಕೂಡಲೇ ನೀವು ಗಮನ ತಗೊಳ್ಳದಿದ್ರೆ ನಮ್ದು ಇವತ್ತು ದೇವ್ರ ಸೇವೆ ಆಯ್ತು, ನಾವು ಬರ್ತೇವೆ.
ವನಪಾಲಕರೇ!
ಪಡೆಗೂಡಿ ಬರುವೆ ಬರುವೆ ಪಡೆಗೂಡಿ ಬರುವೆ
ಕಷ್ಟ ಕಷ್ಟ ಎನ್ನುವುದಾಗಿ ಮಾಡಿರ್ತಾ ಇದ್ದೀರಿ. ನೀವು ಬೆವರು ಸುರಿಸಿದಲ್ಲಿ ಮಹಾರಾಜನಾಗಿರುವಂತ ನಾನು ರಕ್ತವನ್ನು ಸುರಿಸುವುದಕ್ಕೆ ಸಿದ್ಧರಿದ್ದೇನೆ.
ಅಲ್ಲವೇ?
ತಡ ಯಾಕೆ? ಬೇಟೆಗೆ ನಾನೇ ಬರ್ತೇನೆ.
ಮಹಾರಾಜರೇ, ಒಬ್ರೇ ಬೇಟೆಗೆ ಹೋದ್ರೆ ಬೇಟೆ ಆಗುದಿಲ್ಲ, ಕೈ ಚೀಲ ಹಿಡ್ಕೊಂಡು ಪೇಟೆಗೆ ಹೋದಾಗ ಆಗ್ತದೆ.
ಮತ್ತೆ?
ಹಾಗಾಗಿ ಶಬ್ರಾಯರನ್ನು ಕರ್ಕೊಳ್ಳೋದು ಒಳ್ಳೆ.
ಯಾರು ಯಾರು?
ಶಬ್ರಾಯರು.
ಈ ವರ್ಷ ಈ ಮೇಳದಲ್ಲಿದ್ದಾರಾ?
ಯಾರು?
ನೀನು ಹೇಳಿ.
ಇದ್ದವರಿಗೆ ಸ್ವತಂತ್ರ ಇಲ್ಲ ಇಲ್ಲ.
ಶಬರರು.
ಹಾ, ಶಬರ ಶಬರ. ಆಮೇಲೆ ಕಿರಾತ್ರ. ಆಮೇಲೆ ಹುಳಿಂಗ.
ಎಂತ?
ಹುಳಿಂಗ.
ಹುಳಿಂದರು.
ಹುಳಿಂದ್ರ. ಆಮೇಲೆ ಇವ ನಾಯಿ. ನೀನ್ ನಾಯಿ ಅದು. ನಾನಲ್ಲ, ನಿನ್ನ ಅಪ್ಪ ನಾಯಿ ಯಾರಿಗೆ ಬಿಟ್ಟೆ ಮತ್ ನಂಗ್ ನಾಯಿ ಅಂತ ಅವ.
ನೀನು ಹೇಳಿದ ಅರ್ಥ ಹಾಗೆ.
ಅದಲ್ಲ, ಇವ ನಾಯಿ ಸಾಕಿದ, ಒಳ್ಳೆ ನಾಯಿ. ಹಾಗಾಗಿ ಇವ ನಾಯಿ ತಗೊಳ್ಳಿ. ನಾನು ಮಾತ್ರ ನಾಯಿ ತಗೊಳ್ಳುದಿಲ್ಲ. ನಾ ಕುನ್ನಿ ತಗೊಳ್ತೆ.
ನಾಯಿ ಅಂದ್ರೆ ಎಂತದ್ದು? ಕುನ್ನಿ ಅಂದ್ರೆ ಎಂತದ್ದು?
ನಾಯಿ ಅಂದ್ರೆ ಗುಂಡು. ನಾನ್ ಸಾಕಿದ್ದು ಕುನ್ನಿ ಅಂದ್ರೆ ಹೆಣ್ಣು.
ನಾನು ಈ ಶಬ್ದ ಎಲ್ಲಿಯೂ ಕೇಳಲಿಲ್ಲ.
ನೀವು ಕೇಳಲಿಲ್ಲ, ನಿಮ್ಮ ಸಾಹಿತ್ಯ ಸಿಕ್ಕಲಿಲ್ಲ.
ಓ, ಒಂದು ನಾನು ಓದಿದ ಪುಸ್ತಕದಲ್ಲಿ.
ಅದಿಲ್ಲ, ಅವ್ರದ್ದು ಇತ್ತು.
ಬಹುಶಃ.
ಹಾಗಾಗಿ ನಾನು ಯೋಚನೆ ಮಾಡಿದೆ, ಅದನ್ನು ಯಾಕೆ ಕುನ್ನಿಯನ್ನು ಬಿಡುವುದು?
ಇರ್ಲಿ, ಇರ್ಲಿ.
ಅದು ಈ ನಾಯಿಗಳೆಲ್ಲ ಹೋಗದೆ ಇದ್ದ ಜಾಗಕ್ಕೆ ಅದು ಹೋಗಿ ನಾ ಮೊದಲು ನಿಂತ್ರೆ, ನಾ ಮೊದಲು ಅಂತ ಹೇಳಿ ಸಾಕು.
ಇದು ಕರ್ಮ.
ಇವು ಬೂದಿ ರಾಶಿ ಮೇಲೆ ಮಲ್ಕೊಂಡಿದ್ರು, ನಾ ಬಂದ.
ನೀನು ಕಲ್ತದ್ದು ಕಣ್ಣು ಕೈ ಕಾಲಿಲ್ಲ ಪುಣ್ಯ.
ನಿಜವಾಗಿ ಹೇಳ್ತೇನೆ, ಈ ವನದ ಉದ್ಯೋಗ ಬಿಟ್ರೆ ನಾಳೆ ನಾನು ನಾಯಿ ಸಂಘದ ಅಧ್ಯಕ್ಷ ಆಗ್ಬೇಕಂತ ಆಲೋಚನೆ ಮಾಡ್ತಾ ಇದ್ದೆ.
ಅದೇ ಆಗುದು ಒಳ್ಳೇದು ಮೊದಲು.
ಒಡೆಯ, ಹಾಗಾಗಿ ನಾವು ಬೇಟೆಗೆ ಹೋಗುವಾಗ ಬರೇ ನಾವು ಇಷ್ಟು ಜನ ಅಲ್ಲ, ಮಂತ್ರಿಗಳ ಅಗತ್ಯ ಬೇಕು.
ಮತ್ತೆ? ಈ ಸಮಯದಲ್ಲಿ ಅವನು ನೆನಪಾದದ್ದು ಯಾಕ?
ಯಾಕಂದ್ರೆ ಕಾಡಿನ ಆಗಾಗ ಅವ್ರು ಹೇಳ್ತಾ ಇರು, ಕಾಡಿನಲ್ಲಿರುವ ಪ್ರಾಣಿಗಳನ್ನ ಹೊಡೆಯಲಿಕ್ಕೆ ಅವಕಾಶ ನೀವು ಎಲ್ಲಿಯಾದ್ರೂ ಪ್ರಾಣಿಗಳು ಕಂಡುದಿದ್ರು ಹೇಳಿ ಅಂತ ಹೇಳಿ. ಹಾಗಾಗಿ ಒಂದು ಅವಕಾಶ.
ವಿಷಯ ಹೌದು.
ಅಲ್ವಾ?
ಒಬ್ಬರಿಂದ ಇಬ್ಬರು ಲೇಸು.
ಹಬ್ಬದಲ್ಲಿ ಹಬ್ಬ ಲೇಸು.
ಇಬ್ಬರಿಂದ ಹಬ್ಬ ಲೇಸು.
ಅದರಲ್ಲಿ ವಿಷಯ ಗೊತ್ತಿಲ್ವಾ?
ಯಾವುದು?
ಉಪ್ಪಿಟ್ಟಿನಲ್ಲಿ ಬಲ ಉಂಟು.
ಬೆಳಿಗ್ಗೆ ಅದೇಯಾ?
ಅಲ್ಲ, ಬೇರೆ ಅಂತ ಮಾಡ್ತಾ ಇದ್ರಪ್ಪ.
ಅದಲ್ವಾ? ಒಗ್ಗಟ್ಟಿನಲ್ಲಿ ಬಲ ಉಂಟು.
ಅಲ್ವಾ? ಹಾಗಾಗಿ ಅವ್ರ ಜೊತೆ ಸೇರಿಕೊಂಡು ಹೋದದಿದ್ರೆ, ಇಲ್ಲಿ ಅದೃಷ್ಟ ಪ್ರಾಣಿಗಳಿದ್ರೆ ಹಾಗಾದ್ರೆ ಮುಟ್ಲಿಕ್ಕೆ ಅನುಕೂಲ ಆಗ್ತದಲ್ಲ. ಹಾಗಾಗಿ ಓ ಮಂತ್ರಿಗಳೇ,
ಕರೆದ ಕಾರಣ ಗೊತ್ತಾಗ್ಲಿಲ್ವಾ? ಇವ್ರ ಮುಖವನ್ನು ನೋಡ ಸ್ವಲ್ಪ.
ನನ್ನ ಮುಖ ಬಾಡಿ ಬಾಟ್ಲಿ.
ಯಾವುದು?
ಹೌದಲ್ಲ.
ಬಾಡಿ ಬಸವಳಿದು ಹೋಗಿದೆ.
ಏನಾಗಿದ್ಯಾ?
ಅಯ್ಯೋ,
ತೊಂದರೆ ಆಯ್ತಾ? ಮನೆಯಲ್ಲಿ ಗಲಾಟೆ ಮಾಡ್ಕೊಂಡೆ?
ಗಲಾಟೆ ಅಲ್ಲ, ಪ್ರಾಣಿಗಳು ಒಂದೂ ಇಲ್ಲ.
ಸತ್ತೋದ್ವಾ?
ಯಾಕೆ ಹೇಳಿದ್ದು?
ಉಗುರು ತೆಗಿಬೇಕಿತ್ತು.
ಉಗ್ರಕ್ಕೆ ಆಗೋದಲ್ಲ.
ಹಿಡ್ಕೊಂಡು ಹೋಗ್ತಾರೆ ಮತ್ತೆ.
ಉಗ್ರ ಕೋರ್ಲಿಕ್ಕೆ ಕರ್ದವರೆಲ್ಲ ಹುಗ್ಸಿರ್ತೀವಿ.
ನೀನು ತೆಗೆದುಕೊಳ್ಳಿ, ನೀವು ಕೊಡಬೇಕಿತ್ತಲ್ಲ.
ಅಂದ್ರೆ ಪ್ರಾಣಿಗಳು ಒಂದೆರಡಿಲ್ಲ, ಇಡೀ ವನದಲ್ಲಿ ಎಲ್ಲಿ ನೋಡಿದ್ರು ಪ್ರಾಣಿಗಳೇ ಹಾವಳಿ.
ಹಾ ಹಾಗೆ ಅದಕ್ಕಾಗಿ ನೀವೆಲ್ಲ ಎಲ್ಲ ಸೇರಿ ಬೇಟೆ ಹೊರಟದ್ದ ಪ್ರಭುಗಳೇ, ನೀವು ಹೋಗಬೇಕಾದ ಅಗತ್ಯ ಇಲ್ಲ.
ಹ, ನಾವೇ ಈಗ ಬೇಟೆಗೆ ಹೊರಟದ್ದು. ಹೌದು.
ಇವರೊಂದಿಗೆ ನಾನು ಹೋಗ್ತೇನೆ, ವಿಶ್ರಾಂತಿ ಪಡೆಯಿರಿ ನೀವು.
ಬೇಡ ಬೇಡ, ಇಬ್ರು ಒಟ್ಟಾಗಿ ಹೋಗುವ.
ಹಾ
ಎಂತದ್ದು?
ನಾನ್ ಬರುವಾಗ ಒಂದ್ ಹಂದಿ ಹೊಂಡ ತೋರ್ತಾವನ್.
ಹಂದಿ?
ಹಾ, ಹೊಂಡ ತೋರ್ತಾವನ್.
ಹಾ ಹಾ ಹಾ. ಆಮೇಲೆ
ನನ್ನನ್ನು ನೋಡಿದ ಹಂದಿ ಮರ ಹತ್ಲಿ ಶುರು ಮಾಡಿ.
ಹಂದಿ ಮರ ಇರ್ತದ?
ನಿಮ್ಮನೆ ನಿಮ್ಮನೆ ನಿಮ್ ಕೊಂಡ.
ಸತ್ಯ.
ಹೌದೇ, ಹಂದಿ ಮರ ಹತ್ಲಿ ಶುರು ಮಾಡಿ.
ನಿನ್ನ ಕೈಯನ್ನು ಬೇಡ. ಹಾ,
ಸಿಟ್ಟು ಬಂದ್ರೆ ನಾಯಿ ಅಂತ ಮಗ.
ನೀನದೇ ನೀನದೇ
ಹೌದೌದು, ನೀ ಅದೇ ನೀನು ಹೇಳಿದ್ದೆ.
ಯಾರು ಅದೆಲ್ಲ ಮರ ಸಿಟ್ಟು ಬಂದ್ರು.
ನಾನೆಂತ ಮಗ?
ಹಾ, ಆ ಹಂದಿ ಬಾಲ ಕೈಯಾಗದೆ ಗರಗರ ತಿರ್ದೆ, ಕಿಯಾಗದೆ ನೆಲಕ್ಕೆ ಬಡ್ದೆ.
ಹಾ ಹಾ ಹಾ,
ಹಂದಿ ಸಾಯುವಾಗ ಚೀ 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 ಅಂತ.
ಅದು ಹಂದಿಯ?
ಓ, ಇದು ಹಂದಿ ತಮ್ಮ ಹೆಗ್ಗಣ.
ಹಾ, ಅದಕ್ಕೆ ಮತ್ತೊಂದು ಹೆಸರುಂಟು, ಮೂಷಿಕ ಅಂತ.
ಯಾವುದು? ಅಲ್ಲ, ಮೂಷಿಕ.
ಹಾ, ಮೂಷಿಕ ಅಂತ. ಹಾ, ಇನ್ನು ಅದನ್ನು ನೀನು ಕೊಂದ ಕಾರಣ ಮೂಷಿಕಾಂತಕ.
ಇನ್ನ ಹಾ ಹಾ. ಓ, ಇನ್ನು ಮೇಲೆ ವನದಲ್ಲಿ ಯಾರೇ ನಾನಿದ್ದಲ್ಲಿ ನೀವು ವನಪಾಲಕ ವನಪಾಲಕ ಅಂತ ಕರೀಲಿಕ್ಕಿಲ್ಲ.
ಹಾ,
ಇನ್ನು ಮೇಲೆ ಮೂಷಿಕಾಂತ ಬಂದ, ಮೂಷಿಕಾಂತ ಬಂದ.
ಅಲ್ಲ ಅಲ್ಲ, ಮೂಷಿಕಾಂತಕ ಬಂದ. ಹಾ
ಕಾಂತಕ ಬೇಡ, ನಿಂಗೆ ಸೇರ್ಸೋಕೆ ಕಷ್ಟ ಆಗ್ತದೆ. ಹೀಗೆ ಹೇಳಿ ನೀನು ಹೇಳುವಾಗ ಹೇಳು.
ಹಾ,
ಅಡಿಲ್ಲ ಮೂಷಿಕಾಂತ.
ಹಾ ಹಾ, ಮೂಸಿಕ ಅಂತ ಹೇಳು ಸಾಕು.
ಹಾ,
ಮೂರು ದಿಕ್ಕಿನ ಬೇಟೆಯನ್ನು ಆಡಿ ಮುಗಿಸಿದ್ದೇವೆ.
ಹೌದು ಹೌದು, ಆಗುದಿಲ್ಲ.
ಉಳಿದದ್ದು ಒಂದು ದಿಕ್ಕಿನ ಬೇಟೆ, ಅದೀಗ ಆಡುವುದಕ್ಕಾಗುವುದಿಲ್ಲ. ಯಾಕೆ?
ಮುಖದಲ್ಲಿ ಬೇರು ಬರ್ತಾ ಉಂಟು
ನಿಮ್ಮ ತಲೆ ಮೇಲೆ ಮರವನ್ನು ನೆಟ್ಟಿದ್ದಾರ?
ಅಲ್ಲವೇ?
ಮುಖದಲ್ಲಿ ಬೆವರು ಬರ್ತಾ ಇದೆ.
ಹೌದು ಹೌದು, ಬೇಕು ಬೇಕು.
ಆಯಾಸಗೊಂಡಿರುವಂತಹ ದೇಹಕ್ಕೆ ವಿಶ್ರಾಂತಿ ಅತಿ ಅಗತ್ಯವಾದದ್ದು. ವಿಶ್ರಾಂತಿ ಪಡೆಯುವ.
ಹೌದು.
ಮೂರು ದಿಕ್ಕಿನ ಮೃಗ ಬೇಟೆಯಾಡಿ ಆಯಾಸವ ಪರಿಹರಿಸಲು ಒಂದೆಡೆ ಕುಳಿರಲು.
ವಿಶ್ರಾಂತಿ ಮಾಡ್ತಾ ಇದೆ.
ಆಯ್ತು.
ಆಯ್ತಿನ್ನೇನು?
ಅರ್ಧ ಆಟ ಆಯ್ತು.
ಎಂತದ್ದು ಅರ್ಧ ಅರ್ಧ? ನಮ್ಮ ಆಟ ಅರ್ಥ ಆಗಿದೆ.
ಅದೇ ಅದೇ ಅದೇ.
ಇನ್ನು ನಾವು ಮುಂದುವರಿಸಬೇಕಾದ್ದು ಬಹಳ ಉಂಟು.
ಬಹಳಷ್ಟು ಉಂಟು.
ಹೌದೇನಾ?
ಹೌದೇ.
ದುಷ್ಟ ಪ್ರಾಣಿಗಳ ಹಾವಳಿ ಹೆಚ್ಚಾಯಿತು.
ಆಯ್ತು, ನೆಪ ಮಾತು.
ವ್ಯಾಘ್ರ ಬೆನ್ನಟ್ಟಿಕೊಂಡು ಹೋದದ್ದು.
ವ್ಯಾಘ್ರ ಹೌದು.
ಎಲ್ಲಿದ್ದಾರ ಈಗ?
ಎಲ್ಲಿದ್ದೆ?
ಹಾಲು ಕೂಪಕ್ಕೆ ನುಗ್ಗಿದ್ದೇನೆ.
ಬಿದ್ದಿದ್ದಾರೆ.
ಹೋದ್ನಾ?
ಹೌದು.
ಸತ್ತು ಮಣ್ಣು ತಿಂದು ಹೋದ.
ಇನ್ನು ಮಧುವಾನ ನೀವೇ ಯಜಮಾನ.
ಮಧುಮಾಯಾಪುರಕ್ಕೆ ನಾನೇ.
ಅದೇ ಅದೇ.
ಆಯ್ತಿನ್ನೇ.
ಇನ್ನು ಮೇಲೆ ಯಾರಾದ್ರೂ ಮಂತ್ರಿಗಳು ಅಂತ ಹೇಳಲಿಕ್ಕಿಲ್ಲ. ಚಂದ್ರ ಸೀನ ಮನ್ ಮಹಾರಾಜರು.
ಏ, ಚಂದ್ರಸೇನ ರಸ.
ಹಾ ಹಾ ಅದೇ.
ಅದು ಇಲ್ಲಿ ಪ್ರಚಾರ ಮಾಡುದಲ್ಲ.
ಬೇಡ.
ನಾಡನ್ನು ಸೇರಿ ನಾವು ಪ್ರಚಾರ ಮಾಡಿದ್ರೆ ಆಯ್ತು.
ಹೌದಾ?
ನಾವು ಬಂದವರು ಮೂವರೇ.
ಹೌದಾ?
ನಾವು ಮೂರು ಒಟ್ಟಾಗಿ ಊರು ಸೇರಬೇಕು.
ಹೌದಾ?
ಅಂತಾದ್ರೆ ನಿಮಗಿಬ್ಬರಿಗೆ ಒಂದು ವ್ಯವಸ್ಥೆ ಆಗ್ಬೇಕಲ್ಲ.
ಯಾವ್ದ? 1 ಲಕ್ಷ ಹೊನ್ನ, ಮನೆ ಮೇಲೆ ಮನೆ, ಮತ್ತೊಂದು ಹೆಂಡತಿ ಬರ್ಲಿ.
20,000.
ಬರ್ಲಿ.
ಸಾವಿರ. ಸರಿ.
ಕೊಡಿ ಕೊಡಿ.
ಸರಿ.
ಸರಿ ಅಲ್ಲ, ಕೊಡಿ ಕೊಡಿ.
ನಿನಗೆ
ಹಾ.
ಹಣ.
ಹಾ.
ನಿನಗೆ ಹಣ ಇಲ್ಲ.
ಹೌದಾ? ಹಾ, ಇದು ಲೆಕ್ಕ ಹಾಕಿದ್ದೆ ನನ್ಗೆ ಎತ್ತುಗಳಿಗೆ ಸುಖ ಇಲ್ಲ ಇವತ್ತು.
ಹಣ ಇಲ್ಲ.
ಮಂತ್ರಿಗಳ ಹಣೆ ಬರ ಇಷ್ಟೇ, ನಂಗೆ ಗೊತ್ತಾಯ್ತು. ಕೊಡುವ ಕೊಡುವ ಹಿಡ್ಕೋ ಗೋವಿಂದ.
ಹಣ ಇಲ್ಲ.
ಹಣ ಇಲ್ಲಲ್ಲ.
ಕೆಲಸ ಆಯ್ತು.
ಇನ್ನು ಮೇಲೆ ನಿಮ್ಮ ಹತ್ರ ಹಣ ಕೇಳಿದ್ರೆ ನಾನು ಅಪ್ಪನಿಗೆ ಹುಡುಗ ಮಗ ಸುಳ್ಳು. ನಾನು ಅಪ್ಪನಿಗೆ ಹುಟ್ಟ, ನಾನು ಅಪ್ಪನಿಗೆ ಹುಟ್ಟದಲ್ಲ, ಅಮ್ಮನಿಗೆ ಹುಟ್ಟದು. ಹಾಗಾಗಿ ಕೇಳುವುದಿಲ್ಲ.
ಏ, ಏ.
ಈಗ ಹಣ ಕೊಡುದಿಲ್ಲಲ್ಲ, ಸುಮ್ಮನೆ ಉಳಿಯುದಿಲ್ಲ.
ಹಾ.
ನಾಳೆ ದಿನ ತಿರುಗಾಟ ಮಾಡ್ತೇನೆ. ಕೇರಿ ಕೇರಿಯಲ್ಲಿ, ಓಣಿ ಓಣಿಯಲ್ಲಿ, ಸಾವಿರಾರು ಜನ ಸಂತೆಯಲ್ಲಿ ಸೇರಿದಾಗ ಪ್ರಚಾರ ಮಾಡ್ತೇನೆ.
ಏನಂತ?
ಮಧುಮಾಯಪುರದ ಮಂತ್ರಿಗಳು ಮಧುರ ಮಹಾರಾಜರನ್ನ ಆಳವಾದ ಕಣಿವೆಗೆ ದೂಡಿ ಬಿಟ್ರು.
ವಿಚಾರ ನಿನ್ನದ್ದು.
ಹಾ. ಹಾ. ಅಲ್ಲಿಯೂ ಪ್ರಚಾರ ಆಗ್ಲಿಲ್ಲ ಅಂತಿದ್ರೆ ಪದ್ಮಶ್ರೀ ಅಮ್ಮ ಇದ್ದಲ್ಲಿಗೆ ಹೋಗ್ತೇನೆ, ವಿಷಯ ಹೇಳ್ತೇನೆ. ನಿಮ್ಮ ಗಂಡನ ಸಾವಿಗೆ ಕಾರಣ ಆ ಸುಟ್ಟು ಮಂತ್ರಿ. ಹೇಗೆ?
ಏಯ್, ನಿನ್ನ ಗುಣದ ಬಗ್ಗೆ ಆಲೋಚನೆ ಮಾಡಿ ಆಮೇಲೆ ಹಣ ಕೊಡುವ ಅಂತ ಗ್ರಹಿಸಿದೆ.
ಮತ್ತೇನು? ಹೌದೇ?
ನೀನು ಪ್ರಚಾರ ಮಾಡ್ತಿ.
ಹೌದು.
ನಮ್ಮ ಹೆಸರನ್ನು ಹೊರತರ್ತಿ.
ಹಾ, ನಿಮ್ಮ ಒಳ್ಳೆ ಹೆಸರು ಪ್ರಚಾರ ಆಗ್ತದೆ.
ಹಣ ಕೊಡದೇ ಇದ್ರೆ.
ಮಂತ್ರಿಗಳು ಏನ್ ಸಾಧನೆ ಮಾಡಿದ್ ಕೇಳಿದ್ರೆ ಇದ್ದವ್ರನ್ನೆಲ್ಲ ಹೊಂಡಕ್ಕೆ ಹಾಕಿದ್ರು.
ಎರಡು ಹೆಂಡತಿ.
ಹೌದು, ಎರಡು ಹೆಂಡತಿ.
12 ಮಕ್ಕಳು.
12 ಮಕ್ಕಳು ಇದ್ದು.
ಮನೆ ಮೇಲೆ ಮನೆ.
ಮತ್ತೆ 12 ಮಕ್ಕಳು ಹುಟ್ಟರು ಹುಟ್ಟು.
ಒಂದು ಒಂದು ಬಂತು ಈಗ ಕರ್ಕೊಂಡು ಹೋಗೋದಕ್ಕೆ.
ಮಾತಾಡೋದು ಬೇಡ, ಹಣ ಕೊಡಿ. ಪೆಟ್ಟಿಗೆ ಗಾಡಿ ಬಂದು ನಾವು ಹಾಕೆ.
1,500,500. 1,500,500.
ಮಾತಾಡಬೇಡಿ, ಅದು ಮತ್ತೆ.
ಮಾತಾಡಿದ್ರೆ ಸ್ವರ ಹೋಳ.
ಹೌದಾ?
ಹೌದು, ಹೆದರಬೇಡ, ಕೊಡ್ತೇನೆ ನಿನಗೆ. ಇವತ್ತೇ.
ಹೌದಾ?
ಈಗಲೇ.
ಈಗಲೇ.
ಹಣ.
ಮಿಟ್ಟು ಮುತ್ತಿನಲ್ಲಿ.
ಇಟ್ಟರೆ.
ಮುತ್ತಿನಲ್ಲಿ.
ಕೊಡ್ತೇನೆ.
ಕೊಡಿ.
ಕೊಡ್ತೇನೆ.
ಕೊಡಿ.
ವನಪಾಲಕರ ಕತೆ ಮುಕ್ತಾಯ ಮಾಡಿದೆ. ಯಾವ ವಿಚಾರವೂ ನಮ್ಮ ಅರಸರ ಕಡೆಗೆ ಗೊತ್ತಾಗಬಾರದು ಎಂಬ ವಿಚಾರಕ್ಕಾಗಿ. ಈಗ ಯಾಕೆ ಏನ್ ಮಾಡಲಿ? ಒಂದು ರೀತಿಯ ಭಯ, ಒಂದು ರೀತಿಯ ಸಂತೋಷ, ಹಂಚಿಕೊಳ್ಳುವುದಕ್ಕಾಗುವುದಿಲ್ಲ. ಅರಸಿಯ ಬಳಿ ಸಾರಬೇಕು, ನಡೆದ ವೃತ್ತಾಂತವನ್ನು ಹೇಳಬೇಕು. ಹೇಳಬೇಕು ಅಂತಂದ್ರೆ ಏನ್ ಮಾಡ್ಲಿ? ಭಾವ ಬದಲಾಗಬೇಕು. ಈ ಭಾವ ಅಲ್ಲ, ದುಃಖ ರಸ. ಅಲ್ಲಿ ನೋಡಿ.